ನಮಸ್ಕಾರ, PV news PEOPLE'S VOICE ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಾಗಶ್ರೀ. ಹಸಿರೇ ಉಸಿರು ಅನ್ನೋದನ್ನ ಬಿಟ್ಟು ಮರ ಕಡಿಯಲು ಸಜ್ಜಾದ ಕೃಷಿ ಇಲಾಖೆ. ಮರ ಉಳಿಸಲು ಗುಡಿಬಂಡೆಯಲ್ಲಿ ಅಪ್ಪಿಕೋ ಚಳುವಳಿ, ಪರಿಸರವಾದಿಗಳ ಹೋರಾಟ. ಗುಡಿಬಂಡೆ ಕೃಷಿ ಇಲಾಖೆಯ ಮುಂಭಾಗದಲ್ಲಿ ಮರ ಕಡಿಯಲು ಮುಂದಾಗಿರುವ ಕೃಷಿ ಇಲಾಖೆಯ ಅಧಿಕಾರಿಗಳು. ಮರ ಕಡಿಯದಂತೆ ಗುಡಿಬಂಡೆ ಪರಿಸರವಾದಿಗಳು ಇಂದು ಅರಣ್ಯ ಇಲಾಖೆಗೆ ಮನವಿ ಮಾಡಲಾಯಿತು. ಹೋರಾಟದಲ್ಲಿ ಖ್ಯಾತ ಪರಿಸರವಾದಿಗಳು ಹಾಗೂ ಡಿಎಸ್ಎಸ್ ಮುಖಂಡರಾದ ಗಂಗಪ್ಪ ಮಾತನಾಡಿ, ಗುಡಿಬಂಡೆ ಹಸಿರು ಮರಗಳಿಗೆ ಹೆಸರಾಗಿದೆ. ಹಸಿರನ್ನ ಉಳಿಸಬೇಕಾದ ಕೃಷಿ ಇಲಾಖೆನೇ ಮರ ಕಡಿದು ಹಾಳು ಮಾಡಲು ಸಜ್ಜಾಗಿದೆ ಎಂದು ವಿರೋಧ ವ್ಯಕ್ತಪಡಿಸಿದರು. ಹಾಗೆಯೇ ಹೋರಾಟದಲ್ಲಿ ಭಾಗಿಯಾದ ಜಿಲ್ಲಾ ಪರಿಸರ ವೇದಿಕೆ ಅಧ್ಯಕ್ಷ ಗುಂಪು ಮರದ ಆನಂದ ಮಾತನಾಡಿ, ಗುಡಿಬಂಡೆಗೆ ಯಾರೇ ಅಧಿಕಾರಿಗಳು ಬಂದರೂ ಗಿಡ ಮರಗಳನ್ನು ಬೆಳೆಸಿ ಪರಿಸರವನ್ನು ಉಳಿಸ್ತಾರೆ. ಹಾಗಾಗಿ ಗುಡಿಬಂಡೆ ಪರಿಸರ ಉಳಿಸುವಲ್ಲಿ ರಾಜ್ಯಕ್ಕೆ ಮಾದರಿಯಾಗಿದೆ. ಇಲ್ಲಿ ಉಂಟಾಗಿರುವ ಸಮಸ್ಯೆ ಏನಪ್ಪಾ ಅಂತಂದ್ರೆ, ಕೃಷಿ ಇಲಾಖೆಯ ಕೊಠಡಿಗೆ ಬೇರು ಹೋಗಿದೆ ಎಂದು ನೆಪ ಒಡ್ಡಿ ಮರವನ್ನೇ ಉರುಳಿಸಲು ಸಜ್ಜಾಗಿದೆ ಎಂದು ತಿಳಿಸಿದರು. ಇಲ್ಲಿ ಕೇವಲ ಕೊಠಡಿಗೆ ಹೋಗಿರುವ ಬೇರನ್ನ ಮಾತ್ರ ತೆಗೆದು ಹಾಕಿದ್ರೆ ಸಾಕು ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾದ ಕರ್ನಾಟಕ ರಾಜ್ಯ ಉರ್ದು ಸಾಹಿತ್ಯ ಪರಿಷತ್ ಅಧ್ಯಕ್ಷ ನಜೀರ್ ಅಹಮದ್, ಸದಸ್ಯರಾದ ಖಲೀಲ್ ಬಾಷಾ ಹಾಗೂ ಪರಿಸರವಾದಿಗಳಾಗಿರ್ತಕ್ಕಂಥ ಕೆಎನ್ ನರಸಿಂಹಯ್ಯ, ಮೂರ್ತಿ, ಕೆಎಸ್ ನರಸಿಂಹಪ್ಪ ಮುಂತಾದವರು ಪಾಲ್ಗೊಂಡಿದ್ದರು.
ಮೊನ್ನೆ ಕರೋನಾದಲ್ಲಿ ಉಳಿಸಿದ ನಮ್ಮ ಮರಗಳೇ ಇವ್ರ ಸಾಕ್ಷಿ ಇದೆ. ನಮ್ಮ ಅಣ್ಣನ ಮಗ ಕರೋನಾ ಬಂದಿತ್ತು ಅಲ್ಲಿ ಬೆಂಗಳೂರಲ್ಲಿ 2 ತಿಂಗಳೂ ಪಾಪ ಹಾಸ್ಪಿಟ್ಲಲ್ಲಿ ಅವ್ನಿಗೆ ಕ್ಯೂರ್ ಆಗಲಿಲ್ಲ. ಇಲ್ಲಿ ಬಂದು ಹಳ್ಳಿಯಲ್ಲಿ ಒಂದು 15 ದಿವಸಕ್ಕೆ ರಿಕವರಿ ಆಗಿಬಿಟ್ಟ ಅವನು. ಅವ್ರಿಗೆ ನ್ಯಾಚುರಲ್ ಅವ್ರಿಗೆ ಆಕ್ಸಿಜನ್ ಬೇಕಾಗುತ್ತೆ. ನಿಮಗೆ ಡಾಕ್ಟ್ರ್ ಕೊಡುವಂಥ ಆಕ್ಸಿಜನ್ ಅಂತಾನು ನ್ಯಾಚುರಲ್ ಆಕ್ಸಿಜನ್ ಬೇಕು. ಈಗ FM ರೇಡಿಯೋಲ್ಲಿ ದಿನ ಬರ್ತಾ ಇರುತ್ತೆ, ಮರ ಉಳಿಸಿ, ನಿಮ್ಮ ಪರಿಸರ ಉಳಿಸಿ, ಆಕ್ಸಿಜನ್ ತುಂಬ ಅನಿವಾರ್ಯ. ಮತ್ತು ಜಾಗತಿಕ ತಾಪಮಾನ ಕೂಡ ಜಾಸ್ತಿ ಆಗ್ತಾ ಇದೆ. ಇವತ್ತು 90 ಕೋಟಿ ಪೆನಾಲ್ಟಿ ಕಟ್ಟಲು ಕರ್ನಾಟಕ ಸರ್ಕಾರದ ಮುಂದೆ ಇದೆ. ಹೀಗಿರ್ಬೇಕಾದ್ರೆ ಇದನ್ನ ಕಡಿಬೇಕು ಅಂತ ಇವರು ಕಟ್ಟಡ ಬೇಕಾದ್ರೆ ಇನ್ನೂ 100 ಕಟ್ಟಡ ಕಟ್ಟಬಹುದು, ಬೇಕಾದ್ರೆ ಇನ್ನೂ ಆ ಕಡೆ ಕಟ್ತಿದ್ದಾರೆ, ಏನು ಹಾನಿಯಾಗಲ್ಲ. ಈ ಬೇರೆ ಇದೇನು ಬೇಕಾದ್ರೆ ನಾವೇನೇ ನಾಳೆ ತೆಗೆಸೋದಕ್ಕೆ ರೆಡಿ ಇದ್ದೀವಿ ನಾವು. ಇದನ್ನು ಒಂದಿಟ್ಕೊಂಡು ಇಂಥ ಮರನ ತೆಗೆಯೋದು ಬಹಳ ಅಪರಾಧ ಅನಿಸುತ್ತೆ. ಹಾಗಾಗಿ ನೀವು ಸರ್ಕಾರದಿಂದ ಮರ ಕುಯ್ಯೋದಕ್ಕೆ ನೀವು ಹೊರಟಿದ್ದೀರಿ. ಇದು ಮಹಾ ಅಪರಾಧ ಜೊತೆಯಲ್ಲಿ ಬಹಳ ಖಂಡನಾರ್ಹ ವಿಷಯ ಆಗಿರುತ್ತೆ. ದಯವಿಟ್ಟು ಇದನ್ನು ನೀವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ನಮಗೆ ಅವಕಾಶ ಕೊಡಬೇಡಿ. ಇದನ್ನು ಉಳಿಸೋದಕ್ಕೆ ನಾವೆಲ್ಲರೂ ಸಹಕಾರಿಯಾಗಿರ್ತೀವಿ, ಇರ್ತೀವಿ ಕೂಡ ನಾವು. ಈಗಾಗಲೇ ನಮ್ಮ ಗುಡಿಬಂಡೆ ಮಧ್ಯದಲ್ಲಿರ್ತಕ್ಕಂಥ ಮರಗಳು ಎಷ್ಟು ಸೊಗಸಾಗಿ ಎಲ್ರಿಗೂ ಇವತ್ತು ಆಕ್ಸಿಜನ್ ಕೊಡ್ತಾ ಇದೆ. ಎಲ್ಲರೂ ಆರಾಮಾಗಿದ್ದೀವಿ ನಾವು ಗುಡಿಬಂಡೆಯಲ್ಲಿ. ಇದು ಬರೇ ಬರದ ನಾಡು ಅಂತ ಹೇಳಿದ್ರು ನಾವು ಮರಗಳನ್ನು ಬೆಳೆಸ್ಕೊಳ್ತಾ ಇದ್ದೀವಿ, ನಾವು ಪ್ರೋತ್ಸಾಹ ಕೊಡ್ತಾ ಇದ್ದೀವಿ.
ಬೆಂಗಳೂರಿಂದ ಗಾಡಿಗಳಲ್ಲಿ ಬರ್ತಾರೆ ಶನಿವಾರ ಮರ, ಯಾಕಂದ್ರೆ ನಮ್ಮ ಪರಿಸರ, ನಮ್ಮ ಮರಗಳನ್ನು ನೋಡೋದಕ್ಕೆ. ಅಂತ ಗುಡಿಬಂಡೆಯಲ್ಲೇ ಮರಗಳ ಮಾರಣ ಹೋಮ ಆಗ್ತಾ ಇದ್ರೆ ನಾವು ಸುಮ್ಮನೆ ಇರೋದಿಲ್ಲ. ನಮ್ಮ ಪ್ರಾಣ ಬೇಕಾದ್ರೆ ಕೊಡ್ತೀವಿ ಹೊರತು ಮರ ಕಡಿಯೋಕ್ಕೆ ಬಿಡೋದಿಲ್ಲ, ಯಾರಾದ್ರೂ ಬಿಡೋದಿಲ್ಲ. ನಾವು ಊರ್ ಊರೇ ಒಂದಾಗಬೇಕಾಗುತ್ತೆ. ದಯವಿಟ್ಟು ಇದ್ರ ಬಗ್ಗೆ ನಿಲ್ಲಿಸ್ಬೇಕು. ಇದಕ್ಕೆ ಸಂಬಂಧಪಟ್ಟಿರೋರು, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅವ್ರಿಗೆ. ಇದು ಯಾವ ಜಿಲ್ಲಾಧಿಕಾರಿಗಳು ಹೋಗಿದೆ, DFO ಹೋಗಿದೆ, ಸರ್ಕಾರಕ್ಕೆ ಪತ್ರ ಬರೀತೀವಿ ನಾವೆಲ್ಲ ಸೇರಿದ್ರೆ. ದಯವಿಟ್ಟು ಇದಕ್ಕೆ ನಾವು ಎಚ್ಚರಿಕೆ ಗಂಟೆ ಮಾಡ್ತಾ ಇದೀವಿ. ನೀವು ಯಾರ ಸುದ್ದಿಗಾನ ಹೋಗಿ ನಿಮ್ ಕೆಲಸ ಫಸ್ಟ್ ನೀವು ಮಾಡಿ. ನಿಮ್ ಕೆಲಸ ಬಿಟ್ಟು ಮರ ಕಡಿಯಕ್ಕೆ ಬಂದಿದ್ದಾರೆ. ನಿಮ್ ಕೆಲಸ ಏನ್ರಿ ಅಧಿಕಾರಿ, ನಿಮ್ ಕೆಲಸ ಏನ್ ಹೇಳಿ?
ಸೀರಿಯಸ್ ಸರ್.
ಆ ರೈತರು ನೋಡಿ ಫಸ್ಟು, ರೈತರಿಗೆ ಏನಾಗಿದೆಯೋ ನೋಡಲ್ಲ. ಅವ್ರಿಗೆ ಸರಿಯಾಗಿ ಬೆಳೆ ವಿಮೆ ಕೊಟ್ಟಿದ್ದಾರಾ, ಏನ್ ಬೆಳೆ ಬೆಳೀತಾ ಇದಾರೆ ಸಮೀಕ್ಷೆ ಮಾಡಿ. ಅದು ಬಿಟ್ಬಿಟ್ಟು ಮರ ಕಡಿಯೋಕ್ಕೆ ಬೇರೆ ಒಂದು ಕಟ್ ಮಾಡ್ಕೊಂಡ್ರೆ ಆಯ್ತಲ್ಲ. ಅದಕ್ಕೆ ಊರೆಲ್ಲ ಫೋನ್ಗಳು ಮಾಡ್ಸೋದಾ? ದಯವಿಟ್ಟು ಈ ರೀತಿ ಮಾಡಬಾರ್ದು. ಮಾಡಿದ್ರೆ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ದಯವಿಟ್ಟು ನಿಮ್ಮಲ್ಲಿ ಮನವಿ ಕೊಡ್ತಾರೆ, ನನ್ನ ಮರವನ್ನು ಉಳಿಸಿ. ಇದು ನಮ್ಮ ಗುಡಿಬಂಡೆ, ನಮ್ಮೆಲ್ಲರ ಗುಡಿಬಂಡೆ, ನಮ್ಮ ಮರಗಳು, ಇದು ನಮ್ಮ ಹಕ್ಕು, ಸರ್ಕಾರ ಕೊಟ್ಟಿರುವಂತ ಹಕ್ಕು. ದಯವಿಟ್ಟು ಸತತವಾದಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಯಾಕಂದ್ರೆ ಒಂದೊಂದು ಮರದಲ್ಲಿ ಒಬ್ಬೊಬ್ಬರ ಒಬ್ಬ ಕೈ ಇದೆ, ಆತ್ಮ ಇದೆ.
ಆತ್ಮ ಆತ್ಮ ಇದೆ.
ಗುಡಿಬಂಡೆಯಲ್ಲಿ ಗ್ರೀನ್ ಗುಡಿಬಂಡ ಅಂತ ಹೆಸರು. ಬೆಂಗಳೂರಿಂದ ಮಂಗಳೂರಿಂದ ಗಾಡಿಗಳಲ್ಲಿ ಬರ್ತಾರೆ ಶನಿವಾರ ಮರ, ಯಾಕಂದ್ರೆ ನಮ್ಮ ಪರಿಸರ, ನಮ್ಮ ಮರಗಳನ್ನು ನೋಡೋದಕ್ಕೆ. ಅಂತ ಗುಡಿಬಂಡೆಯಲ್ಲೇ ಮರಗಳ ಮಾರಣ ಹೋಮ ಆಗ್ತಾ ಇದ್ರೆ ನಾವು ಸುಮ್ಮನೆ ಇರೋದಿಲ್ಲ. ನಮ್ಮ ಪ್ರಾಣ ಬೇಕಾದ್ರೆ ಕೊಡ್ತೀವಿ ಹೊರತು ಮರ ಕಡಿಯೋಕ್ಕೆ ಬಿಡೋದಿಲ್ಲ, ಯಾರಾದ್ರೂ ಬಿಡೋದಿಲ್ಲ. ನಾವು ಊರ್ ಊರೇ ಒಂದಾಗಬೇಕಾಗುತ್ತೆ. ದಯವಿಟ್ಟು ಇದ್ರ ಬಗ್ಗೆ ನಿಲ್ಲಿಸ್ಬೇಕು. ಇದಕ್ಕೆ ಸಂಬಂಧಪಟ್ಟಿರೋರು, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅವ್ರಿಗೆ. ಇದು ಯಾವ ಜಿಲ್ಲಾಧಿಕಾರಿಗಳು ಹೋಗಿದೆ, DFO ಹೋಗಿದೆ, ಸರ್ಕಾರಕ್ಕೆ ಪತ್ರ ಬರೀತೀವಿ ನಾವೆಲ್ಲ ಸೇರಿದ್ರೆ. ದಯವಿಟ್ಟು ಇದಕ್ಕೆ ನಾವು ಎಚ್ಚರಿಕೆ ಗಂಟೆ ಮಾಡ್ತಾ ಇದೀವಿ. ನೀವು ಯಾರ ಸುದ್ದಿಗಾನ ಹೋಗಿ ನಿಮ್ ಕೆಲಸ ಫಸ್ಟ್ ನೀವು ಮಾಡಿ. ನಿಮ್ ಕೆಲಸ ಬಿಟ್ಟು ಮರ ಕಡಿಯಕ್ಕೆ ಬಂದಿದ್ದಾರೆ.